ವಿಶ್ವ ಹಾಲು ದಿನಾಚರಣೆಯ ಅಂಗವಾಗಿ ಈ ಒಂದು ಸಭೆಗೆ ಆಗಮಿಸಿರ್ತಕ್ಕಂಥ ಜಾತ್ಯತೀತ ಜನತಾದಳದ ಕೃಬಾಂಗ ಪಾಲು ಮಹಾಪ್ರಧಾನ ಕಾರ್ಯದರ್ಶಿ ಕಾರಣ ರೇಸ್ಪತ್ತು ಮಿತ್ರರು ಹಿರಿಯರು ಹಿರಿಯರಲ್ಲ ಸಿಕ್ಕೋರೆ ನಮ್ಮ ಶ್ರೀನಿವಾಸ ರೆಡ್ಡಿ ಅವರೇ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದಂಥ ರಾಮೇಗೌಡ್ರೆ ನಮ್ಮ ಅಡ್ಮಿನಿಸ್ಟ್ರೇಟಿವ್ ಡಾಕ್ಟ್ರಾದಂಥ ಸುರೇಂದ್ರ ಅವರೇ ನಮ್ಮ ಡೆಪ್ಯೂ ಮ್ಯಾನೇಜರ್ ಆದಂಥ ಕಿರಣ್ ಅವರೇ ಪ್ರಭಾಕರ್ ಅವರೇ ಸುಗುಣ ಮೇಡಮ್ ಅವರೇ ನಮ್ಮ ಟೀನವರೇ ನಮ್ಮ ಕಾರ್ಯದರ್ಶಿಗಳ அத்தெள்ளி கோபால் எல்லா ஆரதப்பினரை எல்லா ஆத்மீய காரதிக்ஸே நம்ம ஒக்கூட்ட அதிக்காரி மித்திரே பத்தகர்த்தே எல்லா ஆத்மீயே எல்லாம் கூட மாதாடா ஃபேன் கம்மி மாதிரி ஷப்த கேள்வி இன்னும் நான் மாற்ற ಏನು ವಿಶ್ವ ಹಾಲು ದಿನಾಚರಣೆಯನ್ನು ನಮ್ಮ ದಿವಂಗತ ಎಂ ವಿ ಕೃಷ್ಣಪ್ಪನವರ ಜನ್ಮ ದಿನಾಚರಣೆಯ ದಿನ ಇವತ್ತು ವಿಶ್ವ ಹಾಲಿನ ದಿನಾಚರಣೆಯನ್ನಾಗಿ ಆಚರಿಸಬೇಕು ಅಂತ ತೀರ್ಮಾನ ಮಾಡಿ ಅದರ ಪ್ರಕಾರವಾಗಿ ಇವತ್ತು ಎಲ್ಲ ಕಡೆ ಈ ದಿನದ ಆಚರಣೆಯನ್ನು ಮಾಡ್ತಾ ಇದ್ದೀವಿ ಮುಖ್ಯವಾಗಿ ಇವತ್ತು ನಾವು ಜನಗಳಿಗೆ ಹಾಲಿನ ಮಹತ್ವವನ್ನು ನಾವು ತಿಳಿಸಿ ಹೇಳಬೇಕಾಗ್ತದೆ ಮೊದಲಿಗೆ ಹಾಲು ಮಾರಾಟ ಮಾಡೋದೇ ಪಾಪ ಅಂತ ಆಯ್ತು ಹಾಲು ಮಾರಾಟ ಮಾಡಬಾರ್ದು ಪಾಪ ಅದನ್ನು ಬೇರೆಯವರಿಗೆ ಬೇಕಾದರೆ ಕೊಡ್ಬೋದಷ್ಟೇ ಅಣಕು ಮಾಡಬಾರ್ದು ಅನ್ನೋ ಒಂದು ವಿಚಾರಧಾರಿ ಇತ್ತು ಆದರೆ ಮತ್ತೆ ದಿನಗಳು ಉರುಡ್ತಾ ಇದ್ದಾಗೆ ಹಾಲಿನ ಯುವಕೆ ಬಹಳ ಆಕಾರವಾಗಿ ಬೆಳೆದು ಇವತ್ತು ಭಾರತ ಪ್ರಪಂಚದಲ್ಲೇ ಹಾಲಿನ ಉತ್ಪನ್ನೆಯನ್ನ ಉತ್ಪನ್ನ ಉತ್ಪನ್ನಗಳು ಮತ್ತು ಉತ್ಪಾದನೆಯನ್ನ ಅತಿ ಹೆಚ್ಚು ಮಾಡುವ ರಾಷ್ಟ್ರ ಆಗಿದೆ ನಮ್ಮ ಭಾರತ ದೇಶ ನಮ್ಮ ಭಾರತದಲ್ಲಿ ಮೊದಲನೇ ಸ್ಥಾನವನ್ನ ಗುಜರಾತ್ ಎರಡನೇ ಸ್ಥಾನವನ್ನ ಕರ್ನಾಟಕ ಈಗಾಗಲೇ ಪಡ್ಕೊಂಡಿದೆ ಅನ್ನೋದು ಹೆಮ್ಮೆಯ ಸಂಗತಿ ಹಾಲಿನ ಉತ್ಪಾದನೆ ಜಾಸ್ತಿ ಆಗಬೇಕು ಅಂತಂದರೆ ಅನೇಕ ಮಹನೀಯರ ಒಂದು ಕೊಡುಗೆ ಇದೆ ಈ ಒಂದು ಉದ್ದಿಮೆ ಡಾಕ್ಟರ್ ವರ್ಗೀಸ್ ಕುರಿಯನ್ ಇವರ ಒಂದು ಮುತುವರ್ಜಿಯಿಂದ ಈ ಹಾಲಿನ ಒಂದು ಹೊಳೆ ಪ್ರಾರಂಭ ಆಯಿತು ಹಾಲಿಗೆ ಮೊದಲಿಗೆ ಬಹಳಷ್ಟು ಡಿಮ್ಯಾಂಡ್ ಇತ್ತು ಹಾಲಿನ ಉತ್ಪಾದನೆ ಬಹಳ ಕಡಿಮೆ ಇತ್ತು ಆ ಒಂದು ಸಂದರ್ಭದಲ್ಲಿ ಕ್ಷೀರಕ್ರಾಂತಿಯನ್ನು ಮಾಡಿದಂಥವರು ಡಾಕ್ಟರ್ ವರ್ಗೀಸ್ ಕುರಿಯನ್ ಅವರನ್ನು ನಾವು ನೆನೆಸಿಕೊಳ್ಳಬೇಕಾಗ್ತದೆ ಡಾಕ್ಟರ್ ವರ್ಗೀಸ್ ಕುರಿಯನ್ ನಂತರದ ಸ್ಥಾನ ನಮ್ಮ ಹಾಲಿನ ಪಿತಾಮಹ ಅಂತಲೇ ಹೇಳ್ಬೋದು ಎಂ ವಿ ಕೃಷ್ಣಪ್ಪನವರು ಒಂದು ಸಂತೋಷ ಏನು ಅಂತಂದರೆ ಎಂ ವಿ ಕೃಷ್ಣಪ್ಪನವರು ನಮ್ಮ ತಾಲೂಕಿನ ಮೋತುಪ್ಪಲ್ಲಿ ಅವರು ನಾವೊಂದು ಹೆಮ್ಮೆ ಇದು ನಮ್ಮ ತಾಲೂಕಿನವರು ಹಾಲಿನ ಒಂದು ಕ್ಷೇತ್ರದಲ್ಲಿ ಈ ಮಟ್ಟಿಗೆ ಹೆಸರನ್ನು ಮಾಡಿ ಈ ಮುಳಬಾರು ತಾಲೂಕಿನ ಹೆಸರನ್ನು ದೇಶಾದ್ಯಂತ ಪ್ರಸರಿಸುವುದಕ್ಕೆ ಕಾರಣರಾಗಿರ್ತಕ್ಕಂಥ ಎಂ ವಿ ಕೃಷ್ಣಪ್ಪನವರು ಬೆಂಗಳೂರಿನ ಡೈರಿ ಪ್ರಾರಂಭ ಆಗಬೇಕು ಅಂದರೆ ಮಾನ್ಯ ಎಂ ವಿ ಕೃಷ್ಣಪ್ಪನವರೇ ಕಾರಣ ಅವರು ಹಾಡ್ಕೊಟ್ಟಂತಹ ಅಡಿಪಾಯ ಇವತ್ತು ಕರ್ನಾಟಕದಾದ್ಯಂತ ಸುಮಾರು ತೊಂಬತ್ತು ಲಕ್ಷಕ್ಕೂ ಹೆಚ್ಚು ಹಾಲನ್ನು ಉತ್ಪಾದನೆ ಮಾಡ್ತಾ ಇರ್ತಕ್ಕಂಥದ್ದನ್ನು ನೋಡ್ತಾ ಇದ್ದೀನಿ ಹತ್ತಿರದಲ್ಲೇ ಶತಕೋಟಿಗೆ ಹೋಗುವಂಥ ಒಂದು ಸಂದರ್ಭ ಕೂಡ ಈಗಾಗಲೇ ಬರ್ತಾ ಇದೆ ಹಾಲಿನ ಉತ್ಪಾದನೆ ಈಗಂತೂ ಕೋಲಾರ ಹಾಲು ಒಕ್ಕೂಟ ಹನ್ನೊಂದು ಮುಕ್ಕಾಲು ಲಕ್ಷ ಲೀಟರ್ ಹಾಲನ್ನು ಪ್ರತಿದಿನ ಸಂಗ್ರಹಿಸಿ ಮಾರಾಟ ಮಾಡ್ತಾ ಇದೆ ಅನ್ನೋದು ಇದಕ್ಕೂ ಕೂಡ ಬಹಳ ಸಂತೋಷದಾಯಕವಾದಂಥ ಒಂದು ವಿಚಾರ ಈ ಹನ್ನೊಂದು ಮುಕ್ಕಾಲು ಲಕ್ಷ ಹಾಲನ್ನ ಕೊಡ್ತಕ್ಕಂಥ ರೈತರನ್ನ ಸುಭದ್ರವಾಗಿ ನೋಡ್ಕೊಳ್ತಕ್ಕಂಥದ್ದು ಮತ್ತು ರೈತರ ಹಿತ ಕಾಪಾಡ್ತಕ್ಕಂಥದ್ದು ಕೋಲಾರ ಹಾಲು ಕೋಟದ ಒಂದು ಧ್ಯೇಯ ಕೂಡ ಆಗಿದೆ ಈಗಾಗಲೇ ತಮಗೆಲ್ಲ ತಿಳಿದಿರೋ ಹಾಗೆ ಏನು ಹಾಲಿನ ಒಂದು ದರವನ್ನು ಸರ್ಕಾರ ಇನ್ನೂ ಹೆಚ್ಚು ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಸರ್ಕಾರವನ್ನು ಒತ್ತಾಯಿಸ್ತಾ ಇದ್ದೇನೆ ಯಾಕೆ ಅಂತಂದರೆ ರೈತರು ತಾವು ಮಾರಾಟ ಮಾಡತಕ್ಕಂಥ ಹಾಲಿನ ದರ ಅವರಿಗೆ ಸರಿಯಾದ ರೀತಿಯಲ್ಲಿ ಮತ್ತು ಅವರ ವೆಚ್ಚಕ್ಕೆ ಅನುಗುಣವಾಗಿ ಸಾಕಾಗ್ತಾ ಇಲ್ಲ ಹೇಳಿ ಈ ಒಂದು ಸಂದರ್ಭದಲ್ಲಿ ನನ್ನ ಒಬ್ಬನ ಭಾವನೆ ಅಲ್ಲ ರೈತರ ಎಲ್ಲರ ಭಾವನೆ ಈಗಾಗಲೇ ನಾನು ಪೇಪರಲ್ಲಿ ಬೆಳಗ್ಗೆ ಹೋದೆ ಕೆ ಎಮ್ ಎಫ್ನ ಅಧ್ಯಕ್ಷರಾದಂಥ ಭೀಮಾ ನಾಯಕ್ ಅವರು ಸರ್ಕಾರಕ್ಕೆ ಮತ್ತೆ ಐದು ರೂಪಾಯಿ ಜಾಸ್ತಿ ಮಾಡಬೇಕು ರೈತರ ರೈತರ ಹತ್ರ ತಗೊಳ್ಳೋದು ಹಾಲನ್ನ ಅಂತೇಳಿ ಸರ್ಕಾರಕ್ಕೆ ಒಂದು ಮನವಿ ಸಲ್ಲಿಸಿದ್ದಾರೆ ನಾವು ಕೂಡ ಈ ಒಂದು ಸಂದರ್ಭದಲ್ಲಿ ಸರ್ಕಾರವನ್ನು ಒತ್ತಾಯಿಸ್ತಾ ಇದ್ದೇವೆ ಸರ್ಕಾರ ರೈತರ ನೆರವಿಗೆ ಬರಬೇಕು ಐದು ರೂಪಾಯಿ ಒಂದು ಲೀಟ್ರಿಗೆ ಜಾಸ್ತಿ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಸರ್ಕಾರವನ್ನು ಮುಖ್ಯಮಂತ್ರಿಗಳನ್ನು ಉಪಮುಖ್ಯಮಂತ್ರಿಗಳನ್ನು ನಾವು ವಿನಂತಿ ಮಾಡಿಕೊಡ್ತೇವೆ ಹಾಗೆಯೇ ಏನು ನಮ್ಮ ಹಾಲು ಕೂಡ ಜಾಸ್ತಿ ಆಗ್ತಾ ಇದೆ ಹನ್ನೊಂದು ಮುಕ್ಕಾಲು ಹನ್ನೆರಡು ಲಕ್ಷಕ್ಕೆ ಹೋಗುವಂಥ ಒಂದು ಪರಿಸ್ಥಿತಿ ಇದೆ ಇಂಥ ಒಂದು ಪರಿಸ್ಥಿತಿನಲ್ಲಿ ಒಕ್ಕೂಟಗಳು ಏನು ಆಲೋನ ದರವನ್ನು ಈಗ ಕೊಡ್ತಾ ಇದ್ದೀವೋ ಆ ದರವನ್ನೇ ಕೊಡೋದು ಕೂಡ ಕಷ್ಟ ಆಗ್ಬೋದು ಮುಂದಿನ ದಿನಗಳಲ್ಲಿ ಯಾಕೆಂತಂದರೆ ನಾವು ಏಳು ಲಕ್ಷ ಎಂಟು ಲಕ್ಷ ಬರ್ತಾ ಇದ್ದಂತ ಹಾಲಿಗೆ ಆ ರೇಟನ್ನು ಕೊಡ್ತಾ ಇದ್ದೀವಿ ಆದರೆ ಈಗ ಅದೇ ಹಾಲಿನ ರೇಟನ್ನು ಕೊಡೋದಕ್ಕೆ ಹನ್ನೆರಡು ಲಕ್ಷಕ್ಕೆ ಕೊಡಬೇಕು ಈಗಾಗಲೇ ಹಾಲಿನ ಒಳೆ ಜಾಸ್ತಿಯಾಗಿ ಅವರು ಕನ್ವರ್ಷನ್ ಆಗಿ ಗೋಡರ್ಗಳು ಸೇರ್ತಾ ಇದೆ ಇಂಥ ಒಂದು ಪರಿಸ್ಥಿತಿ ಕೂಡ ಇದೆ ಏನೇ ಆಗಲಿ ಒಟ್ಟಾರೆ ರೈತರ ದೃಷ್ಟಿನಲ್ಲಿ ರೈತರಿಗೆ ಒಳ್ಳೆಯದಾಗುವ ನಿಟ್ಟಿನಲ್ಲಿ ನಮ್ಮ ಒಕ್ಕೂಟ ಕೂಡ ಎಲ್ಲ ಆದ್ಯತೆಯನ್ನು ನೀಡಿ ಆ ಕೆಲಸ ಕಾರ್ಯಗಳನ್ನು ಮಾಡೋದಕ್ಕೆ ಮುಂದೆ ಸಾಗ್ತಾ ಇದೆ ಈ ಒಂದು ನಿಟ್ಟಿನಲ್ಲಿ ಏನು ಹಾಲು ಇದು ಪರಿಪೂರ್ಣವಾದಂತಹ ಆಹಾರ ರೈತರು ಏನು ಮಾಡ್ತಾರೆ ಹಾಲನ್ನು ಪೂರ್ತಿಯಾಗಿ ಹಿಂದಿನ ಹಾಲನ್ನು ಪೂರ್ತಿ ಸೊಸೈಟಿಗೆ ಹಾಕ್ತಾರೆ ಅವರು ಹಾಲನ್ನು ಕುಡಿಯೋಕೆ ಮರೆತು ಬಿಟ್ಟಿದ್ದಾರೆ ರೈತರು ಪಾಪ ನಾನು ರೈತರಲ್ಲಿ ಕಳಕಳಿಯ ಒಂದು ಮನವಿ ಏನು ಅಂತಂದರೆ ರೈತರು ಕೂಡ ಹಾಲನ್ನು ಪ್ರತಿದಿನ ಉಪಯೋಗಿಸ್ಬೇಕು ಹಾಲನ್ನು ಅವರು ಕೂಡ ಸೇವನೆ ಮಾಡಬೇಕು ಸೇವನೆ ಮಾಡಿ ರೈತರು ಕೂಡ ಆರೋಗ್ಯವಂತರಾಗಿರಬೇಕು ಅಂತ ಹೇಳ್ತಾ ಇವತ್ತು ಎಲ್ಲರಿಗೂ ಕೂಡ ವಿಶ್ವ ಹಾಲಿನ ದಿನಾಚರಣೆಯ ಶುಭಾಶಯಗಳನ್ನು ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ ಜೈ ಹಿಂದ್ ಜೈ ಕರ್ನಾಟಕ